ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದಾವೆ. ಅದನ್ನು ನೂರ ಹತ್ತೊಂಬತ್ತು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಮಾಡ್ಕೊಂಡಿದ್ದೀವಿ. ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ನಾವು ಅಳವಡಿಸ್ಕೊಂಡಿದ್ದೀವಿ. ಹಾಗಾಗಿ ಪೊಲೀಸೇ ಒಂದು ಸಾವಿರದ ಆರುನೂರು ಜನ ಪೊಲೀಸ್ ಅಧಿಕಾರಿಗಳು. ಎಲ್ರಿಗೂ ನಮಸ್ಕಾರ. ಈ ದಿನ ನೂರ ಎಂಬತ್ತೈದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಉಪಚುನಾವಣೆ ನಾಳೆ ನಡೀಲಿಕ್ಕಿದೆ. ಈ ಉಪಚುನಾವಣೆಗೆ ನಾಳೆ ಪೂರ್ವ ಸಿದ್ಧತೆಗಳು ತುಂಬ ಮಾಡ್ಕೊಂಡಿದ್ದೀವಿ. ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದಾವೆ. ಈ ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿಗೆ ಸಾವಿರದ ಇನ್ನೂರ ಐವತ್ತೆರಡು ಪೋಲಿಂಗ್ ಅಧಿಕಾರಿಗಳನ್ನ ನಾವು ನೇಮಕ ಮಾಡಲಾಗಿದೆ. ಪ್ರತಿ ಮತಗಟ್ಟೆಯಲ್ಲೂ ನಾಲ್ಕು ಜನ ಪೋಲಿಂಗ್ ಆಫೀಸರ್ಸು. ಆ ಇನ್ನೂರ ಎಪ್ಪತ್ತಾರರ ಪೈಕಿ ನೂರ ಹತ್ತೊಂಬತ್ತು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ನಾವು ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ನಲ್ಲೂ ಒಬ್ಬರು ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಕೂಡ ಇರ್ತಾರೆ. ಇದಲ್ಲದೆ ಪ್ರತಿಯೊಂದು ಮತಗಟ್ಟೆಯಲ್ಲೂ ನಾವು web cam, C C T V ಕ್ಯಾಮ್ರಾಗಳನ್ನ ನಾವು ಅಳವಡಿಸ್ಕೊಂಡಿದ್ದೀವಿ. ಅದರದ್ದು ನೇರ ಚಿತ್ರಣ ಏನು ನಮ್ಮ ವಾರ್ ರೂಮಲ್ಲಿ, ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಡೆಲ್ಲಿಯಲ್ಲಿ, ಮತ್ತು ಡಿ ಸಿ ಆಫೀಸಲ್ಲಿ ಮತ್ತು ಸಿ ಇ ಆಫೀಸಲ್ಲಿ ನೇರವಾಗಿ ಲಿಂಕ್ ಮುಖಾಂತರ ವ್ಯೂ ಮಾಡೋಕ್ಕೆ ಅವಕಾಶ ಇದೆ. ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಈ ಎಂಟು ಕಂಪನಿ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸನ್ನ ಕರೆಸಿದ್ದೀವಿ. ಒಂದು ಕಂಪನಿಯಲ್ಲಿ ನೂರು ಜನ ಇರ್ತಾರೆ, ಎಂಟುನೂರು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಅವರಿದ್ದಾರೆ. ಅದಲ್ಲದೆ ಆರುನೂರ ಐವತ್ತು ನಮ್ಮ local police plus home guards ಅವರು ನೇಮಕ ಮಾಡ್ಕೊಂಡಿದ್ದೀವಿ. ಒಟ್ಟು ಟೋಟಲ್ ಆಗಿ ಪೊಲೀಸೇ ಒಂದು ಸಾವಿರದ ಆರುನೂರು ಜನ ಪೊಲೀಸ್ ಅಧಿಕಾರಿಗಳು ಈ ಚುನಾವಣೆಗೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ವಿಶೇಷ ಮತಗಟ್ಟೆಗಳು ಒಂದು ಎಂಟು ವಿಶೇಷ ಮತಗಟ್ಟೆಗಳಿದ್ದಾವೆ. ಅದರಲ್ಲಿ ಐದು ಸಖಿ ಬೂತ್ಗಳಿದೆ. ಒಂದು ವಿಕಲಚೇತನರಿಗೆ, ಎರಡನೇದು ನಮ್ಮ ಬೊಂಬೆನಾಡು ಚನ್ನಪಟ್ಟಣ, ಅದೊಂದು ಚನ್ನಪಟ್ಟಣದ ಗೊಂಬೆ ಥೀಮ್ ವಿಶೇಷ ಒಂದು ಇದು ಮಾಡ್ಕೊಂಡಿದ್ದೀವಿ.
ವಿಶೇಷತೆ
ಆ ನಂತರ ಯೂತ್ ಬೂತ್ ಅಂತ ಎಲ್ಲ ಯಂಗ್ಸ್ಟರ್ಸೇ, ಪೋಲಿಂಗ್ ಆಫೀಸರ್ಸು ಎಲ್ಲ ಯಂಗ್ ಆಗಿರೋರು, ಕಂಪ್ಲೀಟ್ ಪೊಲೀಸು ಎಲ್ಲರನ್ನೂ ಒಂದು ಯಂಗ್ ಲುಕ್ ಕೊಡಲಿಕ್ಕೆ ಅದೊಂದು ಮಾಡ್ಕೊಂಡಿದ್ದೀವಿ.
ಹಾಗೆ ಸೂಕ್ಷ್ಮ ಮತಗಟ್ಟೆಗಳು ಅಂತ ಏನಾದ್ರು ಇದೆಯಾ ಸರ್?
ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಹೇಳ್ತೀವಿ. ಈಗ ಸೆನ್ಸಿಟಿವ್ ಮತ್ತು ಹೈಲಿ ಸೆನ್ಸಿಟಿವ್ ಅನ್ನೋ ಟರ್ಮ್ಸನ್ನು ಈಗ ಬಳಕೆ ಮಾಡ್ತಾ ಇಲ್ಲ ನಾವು. ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಹೇಳ್ತೀವಿ. ಇದು ವೋಟಿಂಗ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಾವು ಕ್ರಿಟಿಕಲ್ ಮತಗಟ್ಟೆಗಳು ಯಾವ್ದಾರ ಒಂದು ಎಲೆಕ್ಷನ್ ರಿಲೇಟೆಡ್ ಅಫೆನ್ಸು ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ಇದ್ರ ಹಿಂದೆ ಅದನ್ನು ನೂರ ಹತ್ತೊಂಬತ್ತು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಮಾಡ್ಕೊಂಡಿದ್ದೀವಿ. ಈ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಗೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸು ಮತ್ತು ಮೈಕ್ರೋ ಅಬ್ಸರ್ವರ್ಸ್ನ ಅಪಾಯಿಂಟ್ ಮಾಡಿದ್ದೀವಿ ನಾವು.
ಸೊ ಇವೆಲ್ಲವೂ ಚನ್ನಪಟ್ಟಣದಲ್ಲಿ ಇದೆ ಅಥವಾ ಗ್ರಾಮೀಣ ಭಾಗದಲ್ಲಿ ಇದೆ ಸರ್ ಕ್ರಿಟಿಕಲ್?
ಎಲ್ಲ ಕಡೆ ಇದೆ, ಅರ್ಬನಲ್ಲೂ ಇದೆ, ರೂರಲಲ್ಲೂ ಇದೆ. ಸೊ ಎಲ್ಲ ಕಡೆ ಇದೆ.
ಸೊ ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಾಗೆ ಈಗ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ಅಂದರೆ ಅವ್ರು ಬರೋ ಹಾಗಿಲ್ವಾ ಅಥವಾ ಅವ್ರು ಬಂದು ಹೋಗ್ಬೋದಾ? ಕ್ಯಾಂಡಿಡೇಟ್
ಕ್ಯಾಂಡಿಡೇಟಿಗೆ ಅಲೌಡ್, ಕ್ಯಾಂಡಿಡೇಟಿಗೆ it is allowed. ಯಾಕಂದರೆ ನಾವು ಪರ್ಮಿಷನ್ ಕೊಟ್ಟಿರ್ತೀವಿ.
ಇನ್ನು ಅದರ್ಸ್ ವೋಟರ್ ಇಲ್ಲದೆ ಇರುವಂಥವ್ರು ಯಾರು?
ಹೌದು. ಸೊ ಈಗ ಪ್ರಸ್ತುತ ನಮ್ಮ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದ ಮತದಾರರಲ್ದಿರೋರು ನಮ್ಮ ಚನ್ನಪಟ್ಟಣ ವ್ಯಾಪ್ತಿಯಲ್ಲಿ ಇರಬಾರ್ದು, ಮತ ಪ್ರಚಾರಕ್ಕೆ ಹೋಗಬಾರ್ದು ಅನ್ನೋದು ರೂಲ್ ಇದೆ.